ನಾಳೆ ನಿಗದಿತ ಬಿಂದುವನ್ನ ಸೇರಲಿದೆ ಆದಿತ್ಯ L1 ಉಪಗ್ರಹ. ಐತಿಹಾಸಿಕ ಕ್ಷಣಕ್ಕೆ ಕಾಯುತ್ತಿರುವ ಇಸ್ರೋಗೆ ನಾಳೆ ಮಹತ್ವದ ದಿನವಾಗಲಿದೆ. ಕಾರಣ ಏನಂದ್ರೆ ಫೈನಲ್ ಪಾಯಿಂಟ್ ತಲುಪಲಿದೆ ಇಸ್ರೋನ ಆದಿತ್ಯ L1 ಉಪಗ್ರಹ. ಈ ಆದಿತ್ಯ L1 ಉಪಗ್ರಹ ಸೂರ್ಯನ ಅಧ್ಯಯನಕ್ಕಾಗಿ ಇಸ್ರೋ ಕೈಗೊಂಡಿರುವಂತ ಮಿಷನ್ ಆಗಿರುವಂಥದ್ದು. ಹೀಗಾಗಿ ನಾಳೆ ಮಹತ್ವದ ದಿನವಾಗಿರುವಂಥದ್ದು ಭಾರತದ ಬಾಹ್ಯಾಕಾಶಕ್ಕೆ. ಯಾಕಂದ್ರೆ ಇಸ್ರೋ ಚಂದ್ರಯಾನದ ನಂತರ ಸೂರ್ಯನ ಅಧ್ಯಯನಕ್ಕಾಗಿ ಆದಿತ್ಯ L1 ಉಪಗ್ರಹವನ್ನ ಉಡಾವಣೆ ಮಾಡಿತ್ತು. ನಾಳೆ ಈ ಉಪಗ್ರಹ ಇದೆಯಲ್ವಾ ಆದಿತ್ಯ L1 ನಿಗದಿತ ಸ್ಥಳವನ್ನ ಅಂದ್ರೆ L1 point ಅನ್ನ ತಲುಪಲಿದೆ. ಈ ಐತಿಹಾಸಿಕ ಕ್ಷಣಕ್ಕೆ ಇಸ್ರೋ ಕೂಡ ಕಾಯ್ತಾ ಇರುವಂತದ್ದು. ನಾಳೆ 4 ಗಂಟೆ ಸುಮಾರಿಗೆ ಈ ಉಪಗ್ರಹ ತನ್ನ ಫೈನಲ್ ಪಾಯಿಂಟ್ ಅನ್ನ ತಲುಪುತ್ತೆ. ಹೀಗಾಗಿ ಇಸ್ರೋಗೆ ಮಹತ್ವದ ದಿನವಾಗಿರುವಂಥದ್ದು ನಾಳೆ. ಈ ಹಿಂದೆ ಉಡಾವಣೆ ಆಗಿತ್ತು. ಈಗ ನಾಳೆ ಮಹತ್ವದ ದಿನವಾಗಿರುವಂಥದ್ದು ಇಸ್ರೋಗೆ. ನಿಗದಿತ ಸ್ಥಳವನ್ನ ತಲುಪುತ್ತೆ, ಅಂದ್ರೆ L1 point ಅನ್ನ ತಲುಪುತ್ತೆ. ಈ ಹಿಂದೆ ಚಂದ್ರಯಾನವನ್ನ ಮುಗಿಸಿದ ನಂತರ ಇಸ್ರೋಗೆ ಒಂದು ಮಹತ್ವದ ಯೋಜನೆ ಇದಾಗಿರುವಂಥದ್ದು. ಸೂರ್ಯನನ್ನ ಅಧ್ಯಯನ ಮಾಡಲಿಕ್ಕೆ, ಅಂದ್ರೆ ಸೂರ್ಯನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳು, ಹಾಗೆ ಗ್ರಹಣ ಆಗಿರಬಹುದು, ಸೂರ್ಯನಲ್ಲಿ ಉದ್ಭವವಾಗಿರುವಂತಹ ಒಂದಿಷ್ಟು ಬೆಳವಣಿಗೆಗಳನ್ನ ಅಧ್ಯಯನ ಮಾಡಲಿಕ್ಕೆ, ಸೂರ್ಯನಿಂದ ಆಗುವಂತಹ ಸೂರ್ಯನಿಂದ ಭೂಮಿಯ ಮೇಲೆ ಆಗುವಂತಹ ಬದಲಾವಣೆಗಳು ಹಾಗೆ ಪರಿಣಾಮಗಳ ಬಗ್ಗೆ ಅಧ್ಯಯನ ನಡೆಸಲಿಕ್ಕೆ ಈ ಉಡಾವಣೆಯನ್ನ ಮಾಡಲಾಗಿತ್ತು. ಅದರಂತೆ ನಾಳೆ ಮಹತ್ವದ ಘಟ್ಟವನ್ನ ತಲುಪುತ್ತೆ, L1 point ಅನ್ನ ತಲುಪುತ್ತೆ ನಾಳೆ ಸಂಜೆ. ಲಾಂಗ್ ರೇಂಜ್ ಪಾಯಿಂಟ್ ಅನ್ನ ನಾಳೆ ಸಂಜೆ 4 ಗಂಟೆಗೆ ಈ ಉಪಗ್ರಹ ತಲುಪುತ್ತೆ. ಹೀಗಾಗಿ ಇಸ್ರೋಗೆ ನಾಳೆ ಮಹತ್ವದ ದಿನವಾಗಿರುವಂಥದ್ದು. ಸೂರ್ಯ ಮತ್ತು ಸೌರ ಬಿರುಗಾಳಿಯನ್ನ ಅಧ್ಯಯನ ಮಾಡಲಿಕ್ಕೆ ಈ ಉಪಗ್ರಹವನ್ನ ಇಸ್ರೋ ಉಡಾವಣೆ ಮಾಡಿರುವಂಥದ್ದು. ನಾಳೆ L1 point ಅಂದ್ರೆ ಲಾಂಗ್ ರೇಂಜ್ ಪಾಯಿಂಟ್, ಸೂರ್ಯ ಹಾಗೂ ಭೂಮಿಗೆ ಸೆಂಟರ್ ಅಲ್ಲಿ ಒಂದು ಪಾಯಿಂಟ್ ಇದೆ, ಗುರುತ್ವಾಕರ್ಷಣ ಬಲ ಇರುವಂತ ಒಂದು ಸೆಂಟರ್ ಪಾಯಿಂಟ್ ಅಲ್ಲಿ ಈ ಉಪಗ್ರಹ ಇರುತ್ತೆ. ಅಲ್ಲಿಂದ ಸೂರ್ಯನಲ್ಲಿ ಉದ್ಭವ ಆಗ್ತಾ ಇರುವಂತಹ ಸೌರ ಶಕ್ತಿ ಇರ್ಬೋದು, ಸೌರ ಬಿರುಗಾಳಿ ಇರ್ಬೋದು, ಇದು ಭೂಮಿಯ ಮೇಲೆ ಯಾವ ರೀತಿಯಾಗಿ ಪರಿಣಾಮವನ್ನ ಬೀರುತ್ತೆ ಅನ್ನೋದ್ರ ಬಗ್ಗೆ ಈ ಉಪಗ್ರಹ ಅಧ್ಯಯನವನ್ನ ಮಾಡುತ್ತೆ. ಜೊತೆಗೆ ಸೂರ್ಯನಲ್ಲಿ ಉದ್ಭವ ಆಗ್ತಾ ಇರುತ್ತಲ್ವ ಶಾಖ, ಅದರ ಪರಿಣಾಮ ನೇರವಾಗಿ ಭೂಮಿಯ ಮೇಲೆ ಹೇಗೆ ಪರಿಣಾಮವನ್ನು ಬೀರುತ್ತೆ, ಜೊತೆಗೆ ಗ್ರಹಣಗಳ ಪರಿಸ್ಥಿತಿ ಯಾವ ರೀತಿ ಪರಿಣಾಮ ಬೀರುತ್ತೆ, ಇದ್ರ ಬಗ್ಗೆ ಕೂಡ ಅಧ್ಯಯನವನ್ನ ನಡೆಸುತ್ತೆ.
ಸತತ 5 ವರ್ಷಗಳ ಕಾಲ ಸೂರ್ಯನನ್ನ ಅಧ್ಯಯನ ಮಾಡುತ್ತೆ ಈ ಮಿಷನ್. Aditya-L1 ನಾಳೆ ನಿಗದಿತ ಸ್ಥಳವನ್ನ ತಲುಪಿದ್ರೆ ಸತತ 5 ವರ್ಷಗಳ ಕಾಲ ಸೂರ್ಯನ ಅಧ್ಯಯನವನ್ನ ನಡೆಸುತ್ತೆ. ಜೊತೆಗೆ ಹವಾಮಾನ ವೈಪರೀತ್ಯ, ಗ್ರಹಣ ಸೇರಿದಂತೆ ಯಾವೆಲ್ಲ ಪರಿಣಾಮವನ್ನ ಬೀರುತ್ತೆ ಸೂರ್ಯನಿಂದ ಭೂಮಿಯ ಮೇಲೆ ಅನ್ನೋದ್ರ ಬಗ್ಗೆ ಅಧ್ಯಯನವನ್ನ ನಡೆಸುತ್ತೆ. ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆ ಕೂಡ ಮಾಡಿಕೊಂಡಿರುವಂಥದ್ದು ಇಸ್ರೋ. ಲಾಂಗ್ ರೀಚ್ ಪಾಯಿಂಟ್ನಲ್ಲಿ Aditya-L1 ನಾಳೆ ನಿಂತ್ಕೊಂಡ್ರೆ ಇದು ಭಾರತದ ಇಸ್ರೋಗೆ ಐತಿಹಾಸಿಕ ಕ್ಷಣವಾಗುತ್ತೆ, ಹೆಮ್ಮೆಯ ಕ್ಷಣವಾಗುತ್ತೆ. ಯಾಕಂದ್ರೆ ಈ ಹಿಂದೆ ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು, ಚಂದ್ರಯಾನ 3 ಯಶಸ್ಸಿನ ನಂತರ ಇಸ್ರೋ ಕೈಗೊಂಡಿರುವಂತಹ ಮಹತ್ವದ ಯೋಜನೆ ಇದು. ಸೂರ್ಯನ ಅಧ್ಯಯನಕ್ಕಾಗಿ ಇಸ್ರೋ ನಡೆಸ್ತಾ ಇರುವಂತಹ ಮೊಟ್ಟ ಮೊದಲ ಮಿಷನ್ ಇದಾಗಿರುವಂಥದ್ದು. ಒಂದು ವೇಳೆ ಏನಾದರೂ ಇದು ಸಕ್ಸಸ್ ಆದ್ರೆ ಭಾರತದ ಇಸ್ರೋ ಗರಿಮೆ ಹಿರಿಮೆ ಇನ್ನಷ್ಟು ಹೆಚ್ಚಾಗುತ್ತೆ. ನಾಳೆ ಸಂಜೆ 4 ಗಂಟೆಗೆ ಲಾಂಗ್ ರೇಂಜ್ ಪಾಯಿಂಟ್ 1ರಲ್ಲಿ Aditya-L1 ಕೂಡ ಹೋಗುತ್ತೆ. ಸತತ 5 ವರ್ಷಗಳ ಕಾಲ ಅಧ್ಯಯನವನ್ನು ನಡೆಸುತ್ತೆ ಸೂರ್ಯನ ಮೇಲೆ. ಭೂಮಿಯ ಮೇಲೆ ಸೂರ್ಯನಿಂದಾಗುವ ಪರಿಣಾಮಗಳು, ಗ್ರಹಣ, ಹವಾಮಾನ ವೈಪರೀತ್ಯ ಸೇರಿದಂತೆ ಯಾವೆಲ್ಲ ಪರಿಣಾಮವನ್ನ ಬೀರುತ್ತೆ ಭೂಮಿ ಮೇಲೆ ಸೂರ್ಯ ಅನ್ನೋದ್ರ ಬಗ್ಗೆ ಅಧ್ಯಯನವನ್ನು ನಡೆಸುತ್ತೆ. ಭೂಮಿ ಮತ್ತು ಸೂರ್ಯನ ನಡುವೆ ಸ್ಥಿರತೆಯ ಪ್ರದೇಶ L1 point. ಸೂರ್ಯ ಮತ್ತು ಸೌರ ಬಿರುಗಾಳಿಯನ್ನ ಅಧ್ಯಯನ ಮಾಡುತ್ತೆ ಈ Aditya-L1 ಉಪಗ್ರಹ. ನಾಳೆ ಸಂಜೆ 4 ಗಂಟೆ ಸುಮಾರಿಗೆ ಲಾಂಗ್ ರೀಚ್ ಪಾಯಿಂಟ್ ಅನ್ನ ತಲುಪುತ್ತೆ. ಅಲ್ಲಿದ್ದುಕೊಂಡು ಸೂರ್ಯನ ಮೇಲೆ ಆಗ್ತಾ ಇರುವಂತಹ ಎಲ್ಲಾ ಪರಿಣಾಮಗಳು, ಸೂರ್ಯನ ಬಿರುಗಾಳಿ ಸೇರಿದಂತೆ ಸಾಕಷ್ಟರ ಬಗ್ಗೆ ಅಧ್ಯಯನವನ್ನು ನಡೆಸುತ್ತೆ.